ನಮಸ್ಕಾರ, ನಾನು BR Naidu. ಟೀಕೆಗಳು ಸಾಯುತ್ತವೆ, ಆದರೆ ಉತ್ತಮ ಕೆಲಸಗಳು ಮಾತ್ರ ಉಳಿಯುತ್ತವೆ. ಈ ಮಾತಿಗೆ ಇಂದು ಕರ್ನಾಟಕದ ಜನಪರ ಆಡಳಿತವೇ ಸ್ಪಷ್ಟ ಸಾಕ್ಷಿಯಾಗಿದೆ. ಒಂದು ಕಾಲದಲ್ಲಿ ಟೀಕಿಸಿದವರೇ ಇಂದು ಕರ್ನಾಟಕದ ಮಾದರಿಯನ್ನು ಅನುಸರಿಸುತ್ತಿದ್ದಾರೆ. ಇದು ಮಾತಲ್ಲ, ವಾಸ್ತವ. ಇದು ಘೋಷಣೆ ಅಲ್ಲ, ಸಾಧನೆ. ಬಡವರ ಹಸಿವು ತಣಿಸಲು ಆರಂಭಿಸಿದ ಕರ್ನಾಟಕದ ಇಂದಿರಾ ಕ್ಯಾಂಟೀನ್ ಯೋಜನೆ ಇಂದು ರಾಷ್ಟ್ರ ರಾಜಧಾನಿಯಲ್ಲಿ ಅಟಲ್ ಕ್ಯಾಂಟೀನ್ ಎಂಬ ಹೆಸರಿನಲ್ಲಿ ಆರಂಭವಾಗಿದೆ. ಹೆಸರು ಬದಲಾಯಿಸಿದರೆ ಸಾಕು, ಆಶಯ ಬದಲಾಗುವುದಿಲ್ಲ ಎಂಬುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕೆ? ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನು ಅನುಕರಿಸಿ ಮತ್ತೊಂದೆಡೆ ವೋಟ್ ಚೋರಿಗೆ ದೊರೆತ ಬೆಂಬಲದಿಂದ ಬಿಹಾರದಲ್ಲಿ ಬಿಜೆಪಿ ಜಯಗಳಿಸಿತು. ಇಂದು ಅದೇ ಮಾದರಿಯಲ್ಲಿ ಕರ್ನಾಟಕದ ಮತ್ತೊಂದು ಜನಪರ ಯೋಜನೆಯನ್ನು ದೆಹಲಿಯಲ್ಲೂ ನಕಲು ಮಾಡಲು ಬಿಜೆಪಿ ಮುಂದಾಗಿದೆ. ಇದು ಒಂದನ್ನು ಮಾತ್ರ ಹೇಳುತ್ತದೆ, ಕಾಂಗ್ರೆಸ್ ಯೋಜನೆಗಳು ವಿರೋಧ ಪಕ್ಷಗಳಿಗೂ ಸಹ ಅನುಕರಣೀಯವಾಗಿವೆ, ಆದರ್ಶಪ್ರಾಯವಾಗಿವೆ. ಆದರೆ ಪ್ರಶ್ನೆ ಒಂದೇ, ಬಡವರ ಬಗ್ಗೆ ಕೇವಲ ಮತಗಳಿಗಾಗಿ ಕೃತಕ ಅನುಕಂಪ ತೋರಿಸುವುದೇ ಅಥವಾ ಕಾಂಗ್ರೆಸ್ ಪಕ್ಷದಂತೆ ನಿಜವಾದ ಕಾಳಜಿ ಹೊಂದುವುದೇ? ಇಂದು ದೆಹಲಿಯ ಜನರಿಗೆ ಅನ್ನಕ್ಕಿಂತಲೂ ಹೆಚ್ಚು ಅಗತ್ಯವಿರುವುದು ಉಸಿರಾಡಬಹುದಾದ ಶುದ್ಧ ಗಾಳಿ. ನಾಟಕೀಯ ವಿಷಯಾಂತರಗಳ ಬದಲು ಜನರಿಗೆ ಮೊದಲು ಶುದ್ಧ ಗಾಳಿಯನ್ನು ಕೊಡಲಿ. ಅದೇ ನಿಜವಾದ ಜನಪರ ಆಡಳಿತ.
ಧನ್ಯವಾದಗಳು.